ಸತ್ಯ. ನಾವು ಜನನ ಹೇಗೆ ಪ್ರೀತಿ ಮಾಡ್ತೀವೋ ಜನನೂ ಹಾಗೆ ಪ್ರೀತಿ ಮಾಡಬೇಕು. ನಮ್ಗೆ ಗೊತ್ತು, ನಮ್ಮ ಸಾಹೇಬರು ನಮ್ಮ ಬೆನ್ನಿಂದ ನಿಂತಿರ್ತಾರೆ. ಜನರ ಕಷ್ಟ ಸುಖಕ್ಕೆ ನಾವು ನೇರವಾಗಿ ಭಾಗಿಯಾಗ್ತೀವಿ. ಅವ್ರ ಎಲ್ಲ ಕೆಲಸಗಳು ನಾವು ಕೈ ಜೋಡಿಸ್ತೀವಿ. ಹಾಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಅನ್ಬೋದು ಅಷ್ಟೇ. ಅದನ್ನು ಇದು ಅಭಿಮಾನನ ಇಟ್ಕೊಂಡಿದ್ದೀವಿ. ಇದೆಲ್ಲ ನಮ್ಮ ತಂದೆ ಕಾಲದಿಂದನೂ ಈ ಜನ ನಮ್ಮ ಪ್ರೀತಿ ತೋರಿಸ್ತಾರೆ, ನಮ್ಮ ಅಭಿಮಾನಿಗಳಿದ್ದಾರೆ, ಹಿತೈಷಿಗಳಿದ್ದಾರೆ, ಅವರೆಲ್ಲ ಪ್ರೀತಿ ವಿಶ್ವಾಸ ಇದು ಕಾರಣ. ಇದು ಜನ್ಮದಿನ ನಾನು ಆಚರಣೆ ಮಾಡ್ಕೊಂಡಿದ್ದಲ್ಲ, ಅವ್ರು ಆಚರಣೆ ಮಾಡಿದ್ದು.
ಸರ್, ಏನೆಲ್ಲ ಸೇವಾ ಕಾರ್ಯಗಳು ಮಾಡಿ ಚಿಕ್ಕದಾಗಿ
ಏನ
ಬರ್ತ್ಡೇ ಹೆಸರಲ್ಲಿ ಬರ್ತ್ಡೇ ಹೆಸರಲ್ಲಿ
ಬರ್ತ್ಡೇ
ಬರ್ತದೆ ವರ್ಷ ಎರಡು ಮೂರು ನಾಲ್ಕು ಕಡೆ ಅನ್ನದಾನ ಮಾಡಿಸಿದ್ವಿ. ಕೆಲವು ಬಡ ಕುಟುಂಬಕ್ಕೆ ಸ್ವಲ್ಪ ಸಹಾಯ, ಆರ್ಥಿಕ ಸಹಾಯ ಮಾಡಿದ್ವಿ. ಅದು ಏನು ನಾವೇನು ಮಾಡಿ ಹೇಳ್ಕೊಂಬಾರ್ದಪ್ಪ ತುಂಬ ಅಂತಂದ್ರೆ ಅದೊಂದು ಅಷ್ಟೇ.
ಹೇಳ್ಕೊಂಬರ್ತೀವಿ
ಅದು ಲಿಮಿಟ್.
ಎಲ್ಲ ನಮಗೆ ಬೇಕು, ನಿಮಗೆಲ್ಲ.
ಸರ್. ಈಗ ವಿಶ್ವನಾಥ್ ಸರ್ ಅವ್ರ ಬರ್ತ್ಡೇಲಿ ಎರಡ್ ಸಾವಿರದ ಯೂನಿಟ್ ರಕ್ತ, ನೂರಾರು ಜನರಿಗೆ ಫಲಾನುಭವಿಗಳಿಗೆ ಸಾಧನ ಸಲಕರಣೆ.
ಹ್ಞೂ ಹ್ಞೂ
ಇವತ್ತು ಸಹ ಒಂದ್ ಕಡೆ ಸೇರ್ಕೊಂಡು ಅನ್ನ ಅಂದ್ರೆ ಊಟ ಮಾಡೋದು ಒಂದು ಸಂಭ್ರಮ ಅಲ್ವಾ ಸರ್?
ಹೌದು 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 ಎಸ್ ಎಸ್ ವಿಶ್ವನಾಥ್ ಸಾಹೇಬರು ಪದೇ ಪದೇ ಹೇಳ್ತಾಯಿದ್ರು, ನಾನು ಅಭಿ ನಾನು ಬಾ ಏನು ಬರ್ತಡೇ ಆಚರಣೆ ಮಾಡ್ಕೊಂತ ಉದ್ದೇಶ ಇಲ್ಲ, ಅದು ಇದ್ರ ನೆಪದಲ್ಲಿ ನಾವೆಲ್ಲ ಕಾರ್ಯಕರ್ತರು ಒಂದು ಕಡೆ ಸೇರಿ ಒಂದು ಹಬ್ಬ ಆಚರಣೆ ಮಾಡೋಣ ಅಂತ. ಸೇಮ್ ಥಾಟಲ್ಲಿ ನಾನು ನಮ್ಮ ವೆಂಕಟಾಲದಲ್ಲಿ ನಾವೆಲ್ಲ ಕಾರ್ಯಕರ್ತರ ಜೊತೆ ಸೇರ್ಕೊಂಡು ಅದು ಮಾಡೋ ಉದ್ದೇಶದಿಂದ ಅಷ್ಟೇ ಇದು ಮಾಡ್ತಾ ಇರೋದು. ಏನು ಬರ್ತಡೇ ಮಾಡ್ಕೊಳ್ಳೇಬೇಕು ಅಂತ ಏನಿಲ್ಲ. ನಮ್ಗೆ ನಮ್ಗೆ ಏನೋ ಸ್ಫೂರ್ತಿನೇ ಅವರು.
ಈ ಜೈಮುನಿ ಈ ಜೈಮುನಿ ಕುಟುಂಬದ ಬಗ್ಗೆ ತುಂಬಾ ಮಾತುಗಳು ಹೇಳ್ತಾ ಇದ್ರು.
ಸೇವೆ ಮಾಡಬೇಕು, ಜನಗಳ ಮಧ್ಯೆ ಇರಬೇಕು ಅಂತ.
ಆ ಕುಟುಂಬದಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಗೆ ಸಮಾಧಾನನ, ಖುಷಿನ?
ಸಮಾಧಾನ ಅಲ್ಲ, ಹೆಮ್ಮೆ. ಅದು ನಮ್ಮ ತಂದೆ ಕಾಲದಿಂದಲೂ, ನಮ್ಮ ಜೈಮುನಿ ಅಂದರೆ ನಮ್ಮ ತಂದೆ ತಾಯಿ ಹೆಸರು ಅದು. ಸೊ ಆಗ ಆ ಆ ಹೆಸರಿಂದ ನಮ್ಗೊಂದು ಸ್ವಲ್ಪ ಫೌಂಡೇಶನ್ ಅಂತೀವಲ್ಲ ನಾವು, ಅಡಿಪಾಯ ಅಂತೀವಲ್ಲ, ಆ ಅಡಿಪಾಯ ಸಿಕ್ಕಿದ್ದೇ ನಮ್ಮ ತಂದೆ ತಾಯಿಯಿಂದ. ಅದನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಕೊಂಬೆ ಎಷ್ಟೇ ಉದ್ದ ಬೆಳೆದಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ಅದು ಬೇರು ಮಾತ್ರ ಮರಿಬಾರ್ದಲ್ವ. ಹಾಗಾಗಿ ತುಂಬ ತುಂಬ ತುಂಬ.
ಮತ್ತೊಮ್ಮೆ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.